ಟೋಟಲ್ ಎಷ್ಟು ಎಕರೆ ಐತೆ ಸರ್ ಇದು?
10 ಎಕರೆ.
10 ಎಕರೆ. ಹಾಂ ಸರ್.
ಇಂಡೋನೇಷ್ಯಾ ದೇಶದ ರೀ ಇದು. ಇದು ಒಮ್ಮೆ ಹಚ್ಚಿದ್ರೆ 6ರಿಂದ 7 ವರ್ಷ ಬರ್ತದೆ ರೀ.
ಒಮ್ಮೆ.
ಆಮೇಲೆ ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಎಲೆ ಕೂಡ ಮೆಕ್ಕೆಜೋಳ ಹಂಗನೇ ಬರ್ತದೆ ರೀ. 30 ದಿನಕ್ಕೊಮ್ಮೆ ಬರ್ತದೆ ರೀ ಇದು.
7 ವರ್ಷದಂದ್ರೆ ಒಂದ್ಸಲ ಹಾಕಿದ್ರೆ 7 ಸತತವಾಗಿ?
7 ವರ್ಷ ಬರ್ತದೆ ರೀ. ಹಾಂ ರೀ, 30ರಿಂದ 40 ದಿನಕ್ಕೊಮ್ಮೆ ಬರ್ತದೆ ರೀ. ತಿಪ್ಪಿ ಗೊಬ್ಬರ ಹಾಕಿವ್ರಿ ಸರ್. ಹಾಂ, ಬೇಕಾದ್ರೆ ತಿಪ್ಪಿ ಗೊಬ್ಬರ ಎಲ್ಲ ಈಗ ಮೇವು ಹಚ್ಲಿಕ್ತಾರಂದ್ರೆ ದನಗಳು ಸಾಕಿರ್ತಾರೆ, ದನಗಳಿಗೆ ಅವ್ರು ತಿಪ್ಪಿ ಗೊಬ್ಬರ ಬಳಸಬಹುದು.
ಟೋಟಲ್ ಎಷ್ಟು ಎಕರೆ ಐತೆ ಸರ್ ಇದು?
10 ಎಕರೆ.
10 ಎಕರೆ.
ಇದು ನೋಡ್ರಿ ಸರ್, ಇದು ಏನು ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತ ಹೇಳಿ.
ಹಾಂ ಸರ್.
ಇಂಡೋನೇಷ್ಯಾ ದೇಶದ ರೀ ಇದು. ಇದು ಒಮ್ಮೆ ಹಚ್ಚಿದ್ರೆ 6ರಿಂದ 7 ವರ್ಷ ಬರ್ತದೆ ರೀ.
ಒಮ್ಮೆ ಹಚ್ಚಿದ್ರೆ?
ಹಾಂ, ಫಸ್ಟ್ ಕಟಾವು ಇದಕ್ಕೆ 3 ತಿಂಗಳು, ಎರಡನೇ ಕಟಾವು 30 ದಿನಕ್ಕೊಮ್ಮೆ ಇಷ್ಟು ಬರ್ತದೆ. ಇದು 4ರಿಂದ 5 ಅಡಿ ಬರ್ತದೆ ರೀ. ಇದು ನೀವು ನೋಡ್ಬೋದು, ಈಗ 5 ಅಡಿ ತನಕ ಮೇವು ಐತ್ರಿ. ಸಾಲಿನ ಸಾಲ 4 ಅಡಿ, ಕಡ್ಡಿನ ಕಡ್ಡಿ 1 ಅಡಿ. ಇದು ಒಂದೇ ಪೂರ್ತಿ ಇದು ಇರೋದು ಒಂದೇ ಗಡ್ಡಿ ರೀ ಇದು. ಆಮೇಲೆ ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ 18% ಪ್ರೋಟೀನ್ ಅಂಶ ಐತ್ರಿ. ಹಾಲು ಇಳುವರಿ, SNF, fat degree ಚೆನ್ನಾಗಿ ಬರ್ತದೆ ಇದಕ್ಕೆ. ವೇಟ್ ಗೇನ್ ಆಗ್ತಾವೆ ಆಡುಗಳು. ಆಮೇಲೆ ಹಾಲು ಇಳುವರಿ ಚೆನ್ನಾಗಿ ಬರ್ತದೆ. ಆಮೇಲೆ ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಎಲೆ ಕೂಡ ಮೆಕ್ಕೆಜೋಳ ಹಂಗನೇ ಬರ್ತದೆ ರೀ. ಆಮೇಲೆ ಇದ್ರನ್ಯಾಗ ಯಾವುದೇ ಥರ ಸುಂಕು, ಮುಳ್ಳು ಯಾವುದೂ ಥರ ಇರಲ್ಲ ರೀ ಇದು. ಅತಿ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ಒಳ್ಳೆ ರಿಸಲ್ಟನ್ನು ಕಂಡು ಬರ್ತದೆ ಇದರಿಂದ. ಎಲೆ ಕೂಡ ನೀವು ನೋಡ್ಬೋದು, ಮೆಕ್ಕೆಜೋಳ ಹಂಗನೇ ಬರ್ತದೆ.
ಸರ್, ಇದು ಆಡುಗಳಿಗೆ ಅಷ್ಟೇ ಉಪಯೋಗ ಆಗುತ್ತೆ ಮತ್ತೆ ಇನ್ನು
ಎಲ್ಲ ದನ, ಹಸು, ಕರು ಎಲ್ಲದಕ್ಕೂ ಬರ್ತದೆ ರೀ. 18% ಪ್ರೋಟೀನ್ ಅಂಶ ಇರೋದ್ರಿಂದ ಮೆಕ್ಕೆಜೋಳ ಟೇಸ್ಟ್, ಮೆಕ್ಕೆಜೋಳ ಕ್ರಾಸ್ ಅಂದ್ರೆ ಮೆಕ್ಕೆಜೋಳ ದಂಟು ಟೇಸ್ಟ್ ಇರ್ತದೆ ರೀ ಇದ್ರಾಗ. ಹಂಗೆ ಇರೋದ್ರಿಂದ ಏನಾಗ್ತದೆ ರೀ, ಈಗ ಕೆಲವೊಬ್ರು ಫ್ಯಾಟ್ ಬರ್ತಿರಲ್ಲ ದನಗಳಿಗೆ, ಅಂಥವ್ರನ್ನು ಇದು ಯೂಸ್ ಮಾಡ್ಕೊಂಡ್ರೆ, ಸಾಧಾರಣ ಮೇವು ಹಾಕೋಕ್ಕಿಂತ ರಿಚ್ ಪ್ರೋಟೀನ್ ಇರೋ ಅಂಥ ಮೇವುಗಳು ಹಾಕಿದೀವಪ್ಪ ಅಂದ್ರೆ ಅದ್ರನ್ಯಾಗ ಫೈಬರ್ ಕಂಟೆಂಟ್ ಆಗಲಿ, ಪ್ರೋಟೀನ್ ಅಂಶ ಆಗಲಿ ಎಷ್ಟೈತಿ ಎಲ್ಲನೂ ನಾವು ನೋಡ್ಕೋಬೇಕು. ಸುಮ್ಮನೆ ಯಾವುದೇ ಒಂದು ಮೇವು ಹಚ್ಚಿ, ಈಗ ಲೋಕಲ್ ಮೇವು ಹಚ್ತಾರೆ ಎಷ್ಟೋ ಜನ, ಅದ್ರನ್ಯಾಗ 2% ಪ್ರೋಟೀನ್ ಅಂಶ ಇರ್ತದೆ ರೀ, ಏನೂ ಇರಲ್ಲ ಅದ್ರಾಗ. ಆಮೇಲೆ ಕಡ್ಡಿ ಬಿರುಸಾಗ್ತದೆ, ಸುಂಕ್ ಇರ್ತದೆ, ಅಂಥ ಮೇವುಗಳು ಹಚ್ತಾರೆ. ಅಂಥ ಮೇವು ಹಚ್ಚೋಕ್ಕಿಂತ ಇಂಥ ಬೆಳೆಗಳನ್ನು ನಾವು ಮಾಡ್ಕೊಂಡೇವಪ್ಪ ಅಂದ್ರೆ ಕೆಲವು ತಪ್ಪಲು ವೆರೈಟಿ, ಕೆಲವು ಏನೈತಿ ಇದು ಜಾಸ್ತಿ ಬರೀ ತಪ್ಪಲನೇ ಬರ್ತದೆ ರೀ, ಮತ್ತು ಪೂರ್ತಿ ಮಿದು ಇರ್ತದೆ ರೀ.
ಹ್ಞೂ ಹ್ಞೂ
ಸೊ ನೀವು ಹಾಗೆ ದನಗಳಿಗೆ ಹಾಗೆ ಕಡ್ದು ಹಾಕಿದ್ರು ತಿತ್ತದ, ಇದು ಚಾಪ್ ಮಾಡೋ ಅವಶ್ಯಕತೆನೂ ಇಲ್ಲ.
ಹಾಂ ಹಾಂ
ಸೊ ಅಷ್ಟು ಮಿದು ಇರೋ ಈ ಮೇವು ಇರೋದ್ರಿಂದ ನಿಮಗೆ ಒಳ್ಳೆಯ ಬೆನಿಫಿಟನ್ನು ಸಿಗ್ತದೆ ರೀ.
ಸರ್, ಇದು ಯಾವ ಭೂಮಿ ಮಣ್ಣು ಸೂಕ್ತ ಆಗುತ್ತೆ ಸರ್ ಇದಕ್ಕೆ?
ಇದಕ್ಕೆ ಇದು ಮೇವು ಇರೋದ್ರಿಂದ ಸರ ಇದು ಎಲ್ಲ ಭೂಮಿಗೂ ಕೂಡ ಬರ್ತೈತಿ.
ಹಾಂ ಹಾಂ
ಮರಳು ಭೂಮಿಗೆ ಬರ್ತೈತಿ, ಮಸಾರಿ ಭೂಮಿಗೆ ಬರ್ತದೆ, ಆಮೇಲೆ ಒಳ್ಳೆ ಕರಿ ಭೂಮಿನ್ಯಾಗ ಬರ್ತದೆ, ಗರಸ್ ಭೂಮಿನ್ಯಾಗ ಬರ್ತದೆ.
ಹ್ಞೂ
ನಮ್ದು ಬಿಳಿಚಿ ನೆಲ ಐತಿ, ಬಿಳಿಚಿ ನೆಲದಾಗ ಬರ್ತದೆ.
ಹಾಂ
ಇದಕ್ಕೆ ನೀವು ಡ್ರಿಪ್ ರೇ ಮಾಡಿರಿ, ಸ್ಪ್ರಿಂಕ್ಲರೇ ಮಾಡಿರಿ, ಅಥವಾ ನೀರು ಹಾಯಿಸಿನೂ ನೀರು ಕುಡಿಸ್ಬೋದು, ಎಲ್ಲ ಥರನೂ ಮೇಂಟೈನ್ ಮಾಡ್ಕೋಬೋದು ನೀವು ಇದಕ್ಕೆ.
ನೀರು ಹೆಚ್ಚು ಬೇಕಾಯ್ತಾ ಕಡಿಮೆ ಬೇಕಾಯ್ತು ಸರ್?
ಇದಕ್ಕೆ ನೀರು ನೋಡ್ರಿ ಸರ್, ನಾವಂತೂ 8 ದಿನಕ್ಕೊಮ್ಮೆ 10 ದಿನಕ್ಕೊಮ್ಮೆ ಬಿಡ್ತೀವಿ.
ಹೌದು.
ಈ ಮಳೆಗಾಲ ಸ್ಟಾರ್ಟ್ ಆದಾಗ ಇನ್ನೂ ತನಕ ಸ್ಟಾರ್ಟ್ ಮಾಡಿಲ್ಲ ಇದಕ್ಕೆ ನೀರು.
ಹ್ಞೂ
4 ತಿಂಗಳಂತೂ ನಾವು ನೀರು ಬಿಟ್ಟಿಲ್ಲ. ಇನ್ನು ಮಳೆಗಾಲ ಮುಗೀತೀಗ ಅಂದ್ರೂ ಇನ್ನೂ ನಾವು ನೀರು ಸ್ಟಾರ್ಟ್ ಮಾಡಿಲ್ಲ ಇದಕ್ಕೆ.
ಹ್ಞೂ
ಮತ್ತಿದು ಹಚ್ಚ ಹಸಿರೇ ಇರ್ತದೆ ಯಾವತ್ತು ನೋಡಿದ್ರು.
ಹಾಂ ಸರ್.
ಒಳ್ಳೆ 3D type ಐತೆ ನೋಡ್ರಿ ಈಗ ನೀವು ಸೀನ್ ನೋಡಿದ್ರ.
ಹ್ಞೂ
ಬರ್ರಿ, ಇನ್ನೊಂದು ನಾನು ನಿಮಗೆ ಕಬ್ಬು ಕ್ರಾಸ್ ತೋರಿಸ್ತೀನಿ.
ಹಾಂ
ಇವು ಕೆಲವು ಶಾರ್ಟ್ಸ್ ಮಾಡಿ ಬಿಡ್ರಿ ಸರ್.
ಹಾಂ
ಆಮೇಲೆ ಮಾರಾಟ ಕೂಡ ಮಾಡ್ತೀವಿ ನಾವು ಬೀಜ.
ಹೌದಾ ಸರ್?
ಹ್ಞೂ.
ಎಲ್ಲೆಲ್ಲಿ ಕಳಿಸ್ತೀರಿ ಸರ್ ನೀವು?
All over Karnataka, Maharashtra, Tamil Nadu, Andhra Pradesh 4 state ಈಗಾಗಲೇ ಹೊಂಟವ್ರಿ ಸರ್ ನಮ್ಮ.
ಹಾಂ, ಯಾವ ಥರ ಕಳಿಸ್ಕೊಡ್ತೀರಿ ಸರ್?
ಬೀಜ ಕಟಿಂಗ್ ಮಾಡಿ ಕಡ್ಡಿಯನ್ನು ಕಳಿಸ್ಕೊಡ್ತೀವಿ ರೀ.
ಸರಿ ಆಯ್ತು ಸರ್. ಸಾರಿಗೆ ವ್ಯವಸ್ಥೆ ಯಾವ ಥರ ಅಂತ?
VRL transport ಮುಖಾಂತರ ಕಳಿಸ್ಕೊಡ್ತೀವಿ ರೀ.
ಹಾಂ, ಎಷ್ಟು ಎಕರೆ ಹಾಕೊಂಡಿದ್ದೀರಿ ಸರ್ ನೀವು?
ಟೋಟಲ್ 4 ಎಕರೆ ಮೇವು ಅದ ಸರ್ ಇದು.
ಹಾಂ
ಇದು ನೋಡ್ರಿ ಸರ್, ಇದು ಬಂದುಬಿಟ್ಟು ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳಿ.
ಹಾಂ ಸರ್.
ಇದು 18ರಿಂದ 20 ಅಡಿ ತನಕ ಹೋಗ್ತದೆ ರೀ ಮೇವು.
ಹಾಂ,
ಇದು ಕೂಡ ನಿಮಗೆ ಏನೈತಿಲ್ಲ, 7 ವರ್ಷದ ಬೆಳೆ, 30 ದಿನಕ್ಕೊಮ್ಮೆ ಬರ್ತದೆ ರೀ ಇದು.
7 ವರ್ಷದಂದ್ರೆ ಒಂದು ಸಲ ಹಾಕಿದ್ರೆ 7 ಸಲ ಸತತವಾಗಿ ಅಂತ ಸರ್?
7 ವರ್ಷ ಬರ್ತದೆ ರೀ. ಹಾಂ ರೀ, 30ರಿಂದ 40 ದಿನಕ್ಕೊಮ್ಮೆ ಬರ್ತದೆ ರೀ.
ಹಾಂ
ಸಾಲಿನ ಸಾಲ ಅಂತರ ನಾವು 4 ಅಡಿ ಇಟ್ಟಿವಿ, ಕಡ್ಡಿನ ಕಡ್ಡಿ 1 ಅಡಿಗೊಂದು ಹಚ್ತೀವಿ.
ಹ್ಞೂ
ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದ್ರೆ, ಇದು ಈಗ ನಾವು ಬೀಜಕ್ಕೆ ಬಿಟ್ಟಿದ್ದು ಪ್ಲಾಟ್ ರೀ ಇದು.
ಹ್ಞೂ ಹ್ಞೂ
ಇದು ನೋಡ್ರಿ ಸರ್, ಇಷ್ಟು ಎಳೆ ಇರ್ತದೆ.
ಹ್ಞೂ
ಇದ್ರನ್ನೇ ಯಾವುದೇ ಥರ ಸೋಂಕಿರಲ್ಲ, ಏನೂ ಇರಲ್ಲ. ಈಗ ನೀವು ನೋಡ್ರಿ, ಎಲೆ ಕೂಡ ಈ ಥರ ಬರ್ತದೆ ರೀ.
ಹ್ಞೂ
3 ಫೂಟ 3 ಬಟ್ಟ ಟಗಲು ಬರ್ತದೆ ರೀ ಎಲೆ.
ಹ್ಞೂ
ಆಮೇಲೆ ಪೂರ ಕಬ್ಬು ಇದ್ದಂಗೆ ರೀ ಇದು.
ಹಾಂ
ಕಬ್ಬು ವರ್ಷದ ಬೆಳೆ ಇರೋದ್ರಿಂದ ಇದು ಹೆಂಗ್ರಿ ಸರ್, ವರ್ಷಕ್ಕೆ 250 ಟನ್ ಹೊಂಟದ ಎಕರೆಗೆ ರೀ.
ಹಾಂ 200. ಹಾಂ
ಹೆಂಗಪ್ಪ ಅಂದ್ರೆ, ಈಗ ನೀವು ನೋಡಾತಿರಲ್ಲ, ಇದು 60 ದಿನಕ್ಕೊಮ್ಮೆ ಕಟಾವು ಮಾಡಿದ್ರು ವರ್ಷನ್ಯಾಗ 6 ಕಟಾವು ಅದು ರೀ.
ಹಾಂ
2 ತಿಂಗಳಿಗೊಮ್ಮೆ ಕಟಾವು ಅಂದ್ರೆ ಒಂದು ಕಟಾವು 40 ಟನ್ ಹೊಂಟಂದ್ರು ನಿಮ್ಗೆ 6 ಕಟಾವು 4 ಇಂಟು 6 ಮಾಡಿದ್ರೆ 240.
ಹ್ಞೂ.
ಅಷ್ಟು ನಿಮಗೆ 240 ಟನ್ ಹೊಂಟ್ತದೆ ರೀ ವರ್ಷ.
ಹ್ಞೂ.
ಅಷ್ಟು ಇಳುವರಿ. ಮತ್ತೊಂದು ಸ್ಪೆಷಾಲಿಟಿ ಏನಪ್ಪ ಇದು ನೋಡ್ರಿ, ಈಗ ಮೆಕ್ಕೆಜೋಳ ಕೂಡ ಇದು 50% ಮೆಕ್ಕೆಜೋಳ, 50% ಇದು ಹಾಕಿನೂ ಕೂಡ ಸೈಲೇಜ್ ಮಾಡ್ಬೋದು ನೀವು.
ಮಾಡ್ಬೋದಾ?
ಇದ್ರ ಕೂಡ ಸೈಲೇಜ್ ಮಾಡ್ಬೋದು ನೀವು. ಅಷ್ಟು ಮಿದು ಇರ್ತದೆ ನೋಡ್ರಿ, ಎಲಿ ಗಿಲಿ ಎಲ್ಲ ಮತ್ತು ಪೂರ್ತಿ ಮಿದು ಇರ್ತದೆ ಸರ್ ಇದು.
ಹಾಂ.
ಹಿಂಗೆ ಬಿರುಸಾಗೋದು ಇಂಥದ್ದು ಏನಿರಲ್ಲ. ಇದು ನಾವು ಬೀಜಕ್ಕೆ ಬಿಟ್ಟು
ಸರ್, ಇದಕ್ಕೆ ಯಾವುದೇ ರೀತಿಯಾದ ಗೊಬ್ಬರ ಹಾಕ್ಬೇಕಾಗತ್ತ ಮತ್ತು
ನಾವು ಅಂತೂ ಇದಕ್ಕೆ ತಿಪ್ಪಿ ಗೊಬ್ಬರ ಹಾಕಿವ್ರಿ ಸರ್.
ತಿಪ್ಪೆ ಗೊಬ್ಬರ.
ಹಾಂ, ಬೇಕಾದ್ರೆ ತಿಪ್ಪಿ ಗೊಬ್ಬರ ಎಲ್ಲ ಈಗ ಮೇವು ಹಚ್ಲಿಕ್ತಾರಂದ್ರೆ ದನಗಳು ಸಾಕಿರ್ತಾರೆ, ದನಗಳಿಗೆ ಅವ್ರು ತಿಪ್ಪಿ ಗೊಬ್ಬರ ಬಳಸಬಹುದು, ಮಾಡ್ಕೋಬೋದು.
ಹ್ಞೂ. ಹ್ಞೂ.
ಇಲ್ಲಪ್ಪ ಅಂದ್ರೆ ಯೂರಿಯಾ DAP ಅನಿವಾರ್ಯ.
ಹಾಂ.
ಈ ಥರ ಎಳೆ ಮೇವು ಇರ್ತದೆ ರೀ. ಬೇಕಾದ್ರೆ ನೀವು ಎಳೆ ಮೇವು ಇದ್ದಾಗ ಕಟಿಂಗ್ ಮಾಡಿ ದನಗಳಿಗೆ ಆಗಲಿ ಆಡುಗಳಿಗಾಗಲಿ ಮೇಯಿಸ್ಬೋದು.
ಹಾಂ. ಹ್ಞೂ. ಆಯ್ತು ಸರ್.
ಹಾಂ.